ರೀ, BJPಯವ್ರಿಗೆ ಅವ್ರು ಏನು ಕೈಲಿ ಅರಿಲಾರ್ದೆ ಇರೋದಕ್ಕೆ ಈ ಥರದ್ದೆಲ್ಲ ಮಾತನಾಡ್ತಾರೆ. ನೀವು ದಯಮಾಡಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಕಾರ್ಯಕ್ರಮ ಏನು ಹೇಳ್ರಿ ಅಂತ ಕೇಳಿ. 5 ವರ್ಷದ್ದು ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಬಂದು ನೀವು ಕೊಟ್ಟಿರೋ ಕಾರ್ಯಕ್ರಮನ ಕಿತ್ತಾಕಿದಾರ ಅಂತ ಕೇಳಿ, ಜಾಸ್ತಿ ಮಾಡಿದಾರೋ ಕಡಿಮೆ ಮಾಡಿದಾರಂತ. ಯಾವುದೋ ಇಲ್ಲದ ಸಲ್ಲದ ವಿಚಾರದಲ್ಲಿ ಬಂದು ಸುದೀರ್ಘವಾಗಿ ಪ್ರತಿಭಟನೆ ಮಾಡೋದು, ಮೆರವಣಿಗೆ ಮಾಡೋದು ಬಿಟ್ಟು ಈ ರಾಜ್ಯದ 31 ಜಿಲ್ಲೆಯ 7 ಕೋಟಿ ರೈತರಿಗೆ ಅನುಕೂಲ ಆಗುವಂಥ ಯಾವ್ದಾದ್ರು ವಿಚಾರ ಇಟ್ಕೊಂಡು ಸರ್ಕಾರದ ಮುಂದೆ ಪ್ರತಿಭಟನೆ ಮಾಡಿದಾರಾ? ಅಸೆಂಬ್ಲಿಲಾಲಿ ಅಸೆಂಬ್ಲಿವರೆಗೆ ಒಂದು ಸಿದ್ದರಾಮಯ್ಯನವ್ರ ವಿರುದ್ಧ, ಒಂದು DK ವಿರುದ್ಧ, ಇಲ್ಲದೆ ಇನ್ನೊಂದು ಯಾವುದೋ ಹನಿ ಟ್ರ್ಯಾಪ್ ವಿರುದ್ಧ ಈ ಥರದ್ದು ಬಿಟ್ಬಿಟ್ಟು ಈ ಜನರಿಗೆ 7 ಕೋಟಿ ಜನಕ್ಕೆ ಉಪಯೋಗ ಆಗುವಂಥದ್ದು ಯಾವುದಾದ್ರು ವಿಚಾರನ ಇಟ್ಕೊಂಡು ಬರೋಕ್ಕೆ ಹೇಳಿ, ನಾವು ಅವ್ರು ಹೇಳಿದ್ ಕೇಳ್ತೀವಿ.
ಸರ್, ಅಶೋಕ್ ಅವರು ಸರ್ ಸರ್ಕಾರದ ವಿರುದ್ಧ ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್. ಒಂದು ಅಶೋಕ್ ಅವರು ಸೇರಿದಂತೆ ಕುಮಾರಸ್ವಾಮಿ ಅವರ ಫೋನ್ ಕದ್ದಾಲಿಕೆಯನ್ನ ಸರ್ಕಾರ ಬಂದಾಗಲಿಂದ ಮಾಡ್ತಾ ಇದೆ ಅನ್ನೋಂಥದ್ದು ಹೇಳಿದ್ದಾರೆ ಸರ್.
ಯಾವ್ದಾರು ಪ್ರೂವ್ ಆದರೆ ನಾವು ಅದಕ್ಕೆ ಉತ್ತರ ಹೇಳ್ಬೋದು. ಸುಮ್ಮನೆ ಒಂದು ಗಾಳಿ ಗುಂಡು ಹೊಡೆಯೋದು ಹೊಡೆದ್ರೆ ಏನೂ ಪ್ರಯೋಜನ ಇಲ್ಲ.
ಎಲ್ಲ ಮಾಡಿದ್ರು
ಫೋನಿನ ಕದ್ದಾಲಿಕೆ ಏನಾದರೂ ಮಾಡಿದರೆ ಅದು ಜನತಾದಳ ಮತ್ತು BJPಗೆ ಆ ಒಂದು ಸಲ್ಲಬೇಕಾದದ್ದು ಕೀರ್ತಿ. ನಮ್ಮ ಸರ್ಕಾರದಲ್ಲಿ ಏನಾದ್ರು ಮಾಡಿದರೆ ಅದನ್ನು ಪ್ರೂವ್ ಮಾಡಲಿ, ತೋರಿಸ್ಲಿ, ಅದನ್ನು ಖಂಡಿತ ಅದಕ್ಕೆ ಉತ್ತರ.
ಸರ್, ಬಿಜೆಪಿ ಶಾಸಕ ಶ್ರೀವತ್ಸ ಹೇಳ್ತಾರೆ ಸರ್, ಸಿಎಂ ಕುರ್ಚಿಗಾಗಿ ಈ ತರ ಕದ್ದಾಲಿಕೆ, ಫೋನ್ ಕದ್ದಾಲಿಕೆ ಮಾಡ್ತಾರೆ.
ನೋಡ್ರಿ, ನಮ್ಮಲ್ಲಿ ಆ ಪ್ರಶ್ನೆನೇ ಇಲ್ಲ. ಯಾವ ಥರ DK ಅವ್ರು ಹೇಳಿದಾರ, ಸಿದ್ದರಾಮಯ್ಯನವ್ರು ಇವತ್ತು ನಾಯಕರು, ಮುಂದೆನೂ ನಾಯಕರು. CMನ್ನು ಯಾರಿರಬೇಕು, ಯಾವಾಗ ಯಾರನ್ನ ಬದಲಾವಣೆ ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡೋದು ನಮ್ಮ ಹೈಕಮಾಂಡು ಅಂತ ಸಿದ್ದರಾಮಯ್ಯನವರು ಹೇಳೋರೆ, DK ಅವರು ಹೇಳೋರೆ, ಪ್ರಶ್ನೆನೇ ಇಲ್ಲ. ಸೊ ಇವ್ರಿಗೆ ಯಾಕೆ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕೋ ಬೇಡ ಅನ್ನೋ ತೀರ್ಮಾನನ ನಮ್ಮ ಪಕ್ಷದ ಹೈಕಮಾಂಡ್ ಮಾಡ್ತಾರೆ ಅಂತ ಅವರಿಬ್ಬರೇ ಸಮಾಧಾನ ಇರೋನಾಗ ಇವ್ರಿಗೆ ಯಾಕೆ? ಇವರು ಯತ್ನಾಳ್ ಸರ್ ಮಾಡಕ್ಕೆ ಕೇಳಿ, ರಮೇಶನ್ ಸರ್ ಮಾಡಕ್ಕೆ ಕೇಳಿ, ಅವ್ರು ಯಾರೋ ಇನ್ನೊಬ್ಬ ಮೈಸೂರು ಎಂಥದ್ದು MP, ಮಾಜಿ MP Pratap Simhan sir ಮಾಡಕ್ಕೆ ಕೇಳಿ, ಆಮೇಲೆ ನಮ್ಮ ಹತ್ರಕ್ಕೆ ಬರಲಿ.
ಸರ್, ಮುಸ್ಲಿಂ ಮೀಸಲಾತಿ ಬಗ್ಗೆ ರಾಜ್ಯಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ ಸರ್, ವಿರೋಧ
ಚರ್ಚೆ ಆಲಿ ಬಿಡಿ. ಈಗ ಯಾರಿಗೂ ಅನ್ಯಾಯ ಮಾಡಲ್ಲ ನಾವು, ಎಲ್ರಿಗೂ ನ್ಯಾಯ ಕೊಡ್ತೀವಿ. ಯಾವುದೇ ಸಮಾಜದ ಪ್ರಶ್ನೆ ಇಲ್ಲ, ಎಲ್ಲ ಸಮಾಜಕ್ಕೂ ನ್ಯಾಯ ಕೊಡ್ತೀವಿ ನಾವು. ಸೊ ಚರ್ಚೆ ಮಾಡಲಿ, ತಪ್ಪೇನಿದೆ
ಮುಸ್ಲಿಂ ಸರ್ಕಾರ ಅಂತ ಅಶೋಕ್ ಅವರು ಹೇಳ್ತಿದ್ದಾರೆ ಸರ್.
ರೀ? ಈಗ 5 ಗ್ಯಾರಂಟಿ ಮುಸ್ಲಿಮ್ಸ್ ತಗೋತಾರಾ? ನಾನು ಇವತ್ತೆಲ್ಲ ಕೃಷಿ ಹೊಂಡ ಕೊಡ್ತಾಯಿದ್ದೀನಿ, ಮುಸ್ಲಿಮ್ ತಗೋತಾರಾ? ಏನು ಮಾತಾಡ್ತಾರೆ ರೀ? ಸುಮ್ಮನೆ ಏನೋ ಒಂದು ಹೇಳಿದ್ರೆ.
ಸರ್,
ಈಗ ನಾವು ಸಬ್ಸಿಡಿ ಕೊಡ್ತೀವಿ, ಸಹಾಯಧನ ಕೊಡ್ತೀವಿ, 10 kg ಅಕ್ಕಿ ಕೊಡ್ತೀವಿ, ಮುಸ್ಲಿಮ್ಸ್ 5 ಲಕ್ಷ ಬಡ್ಡಿ ರಹಿತ ಕೊಡ್ತೀವಿ. 99% ಸೊಸೈಟಿಗಳಲ್ಲಿ ಬಡ್ಡಿ ರಹಿತ ಸಾಲ ತಗೊಳ್ಳೋರು ಯಾರು?
ಅಶೋಕ್ ಕೇಳಿ.
ಸರ್
ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರೆ ಅದೇ ಅಂತ ಹೇಳಿ ಆರೋಪ ಮಾಡ್ತಾ ಇರೋದು ಸರ್ ಅವರು.
ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೊರಟಿದ್ದವರು BJPಯವರು.
dkshivakumar ಹೇಳಿದ್ರಂತೆ ಸರ್, ಇದು ರಾಜ್ಯಸಭೆ ಹಾಗೂ ಲೋಕಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ ಸರ್ ಇವತ್ತು.
ಅಲ್ಲಪ್ಪ, ಸಂವಿಧಾನದ ವಿಚಾರನ ಕೆಣಕಿರೋರು, ಮಾತನಾಡಿರೋರು BJPಯ ನಾಯಕರು. ನೋಡ್ರಿ, ಮೊನ್ನೆ ಮುಸ್ಲಿಂ ಬಗ್ಗೆ ವಿರೋಧ ಮಾಡ್ತಿದ್ದಂಥ ಜನತಾದಳ ಈಗ ನಿನ್ನೆ 4% ನಾವು JDS BJP ಜೊತೆ ನಿಲ್ಲಲ್ಲ ಅಂದರು. ಮೊನ್ನೆ ಶಾಸಕಾಂಗ ಸಭೆಯಿಂದ ಮೆರವಣಿಗೆ ಬಂದಾಗ ನಾವು ಅದಕ್ಕೆ ಜೊತೆಲಿ ಬರಲ್ಲ ಅಂದರು. ಮೊನ್ನೆ ಯಾವುದೋ ಒಂದು ಬಾವಿಗೆ ಇಳಿದಾಗ ನಾವು ಬರಲ್ಲ ಅಂದರು. ಮೊದಲು vijayendra ಹೋಗಿ ಎಲ್ಲರನ್ನೂ ಕರ್ಕೊಂಬಂದರು ಗೊತ್ತಾ? ನೋಡಿದ್ರಾ? ಟಿವಿಲಿ ನೋಡಿರ್ಬೇಕು ಯಾರೋ ಒಬ್ಬರು. ನೋಡ್ಲಿ ಗುಡ್ರು, ಹೋಗಿ ಕರ್ಕೊಂಬಂದರು. ನೋಡ್ರಿ, ಅವರಿಬ್ಬರು ಮತ್ತೆ ಅಲ್ಲೇ ಒಳಗಡೆ 10 ಗುಂಪಾಗಿದ್ದಾವೆ, ಇನ್ನು ಈ ಗುಂಪು ಇದೆಲ್ಲ ಸರ್ ಮಾಡ್ಕೊಳ್ಳೋಕೆ ಹೇಳಿ ಅಶೋಕಣ್ಣಂಗೆ ಆಮೇಲೆ ಮಾತಾಡಿ.
ಅಲ್ಲ, ಇವತ್ತು ಟ್ವೀಟ್ ಮಾಡಿದ್ದಾರೆ ಸರ್, ಧರ್ಮಾಧಾರಿತ ಮೀಸಲಾತಿಗೆ ನಮ್ಗೆ ವಿರೋಧ ಇದೆ ಅಂತ ಟ್ವೀಟ್ ಮಾಡಿದ್ದಾರೆ JDS ಅವರು.
ನಮಗೆ ಈಗ SC ST ಆಗಿ ಮೀಸಲಾತಿ ಕೊಟ್ಟದಂಗೆ, ಬ್ಯಾಕ್ವರ್ಡಿಗೆ ಮೀಸಲಾತಿ ಕೊಟ್ಟದಂಗೆ, 3A ಕೊಟ್ಟದಂಗೆ, 2B ಕೊಟ್ಟದಂಗೆ, ಅದು ಧರ್ಮಾಧಾರಿತ ಆಧಾರಿತನೇ ಆಯ್ತದಲ್ಲ, ಜಾತಿ ಆಧಾರಿತ.
ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ
ಈಗ ಲಿಂಗಾಯತರಿಗೆ ಮೀಸಲಾತಿ ಇದೆ, ಒಕ್ಕಲಿಗರಿಗೆ ಮೀಸಲಾತಿ ಇದೆ, ಬ್ಯಾಕ್ವರ್ಡ್ಗೆ ಇದೆ, SC STಗಿದೆ, ಎಲ್ಲಕ್ಕೂ ಇದೆಯಲ್ಲ.
ಸರ್. ಧರ್ಮಾಧಾರಿತ ಮೀಸಲಾತಿ.
ಅದನ್ನು ಒಂದು ನಿಮಿಷ ಕೇಳಿ. ಇದನ್ನೆಲ್ಲ ಒಡೆದಾಕುವಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆಯಲ್ಲ, ಎಲ್ಲನೂ ಒಡೆದಾಕಿ ಕೇಳಿ ಅವ್ರು ಮಾಡಕ್ಕೆ ಹೇಳಿ. ಓಟ್ಗೋಸ್ಕರ ಇದು ಮಾತಾಡ್ತಾರಲ್ಲ, 2 ಅವಧಿ ಆಯ್ತಲ್ಲ ಮೋದಿ ಸಾಹೇಬರು, 3ನೇ ಅವಧಿಲಿ ಇದ್ದಾರಲ್ಲ, ಕಾನೂನು ಮಾಡಕ್ಕೆ ಹೇಳಿ ನೋಡೋಣ. ಇದೆಲ್ಲ ಬಿಟ್ಟು ಹೊಸ ಕಾನೂನು ಥರ ಕೇಳಿ ನೋಡೋಣ. ಏನಾದ್ರು ತಂದವ್ರ ಈ ದೇಶಕ್ಕೆ ಉಪಯೋಗ ಆಗೋಂಥ ಹೊಸ ಕಾನೂನ? ಬರೀ ಮಾತನಾಡಕ್ಕೆ ಮಾತನಾಡ್ತಾರೆ ಹೇಳ್ರಿ ಸುಮ್ಮನೆ.
ಧರ್ಮ.
ಅಸೆಂಬ್ಲಿಯಲ್ಲಿ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಚರ್ಚೆ ಬದಲು ಹನಿ ಟ್ರ್ಯಾಪ್ ಅಂತ ವಿಚಾರಗಳ ಚರ್ಚೆ ಆಗ್ತದಂತ ಜನಾಕ್ರೋಶ ಕಾರಣ ಆಗ್ತಾ ಇದೆ ಸರ್.
ಹಾಂ ಹಾಂ ಜನ ಪೂರ್ಣ ಅಸೆಂಬ್ಲಿ ಮುಗಿದು ಕೊನೆ ದಿವಸ ಬಜೆಟನ್ನು ಒಪ್ಪಲಾರ್ದಲೇ ಅವರಿಗೆ ಈ ಹನಿ ಟ್ರ್ಯಾಪ್ ವಿಚಾರನ ತಂದರು. ಕೊನೆಯಲ್ಲಿ ನೀವು ಬರಿತಿದ್ರಿ ನೆಕ್ಸ್ಟ್ ಡೇಗೆ ಯಶಸ್ವಿ ಬಜೆಟ್ ಅಂತ, ಅದನ್ನು ತಪ್ಪಿಸ್ಬೇಕು ಅಂತ ಡೈವರ್ಟ್ ಮಾಡಿದ್ರು ಅಷ್ಟೇ. ಸಂಪೂರ್ಣ ಸದನ ನಡೀತು. ಕೊನೆ ಬಿಲ್ ಪಾಸ್ ಮಾಡೋಣಾಗ ಈ ಇಶ್ಯೂ ತಂದರು. ಬಿಲ್ ಪಾಸ್ ಮಾಡೋಣಾಗ ಯಾಕೆ ತಂದರು ಅಂತ ಅಂದರೆ, ಸೊ ಈ ಸದನ ಸಂಪೂರ್ಣವಾಗಿ ಫೇಲ್ಯೂರ್ ಆಯಿತು, ಇವರು ವಿರೋಧ ಪಕ್ಷದವರು ಅನ್ನೋ ಒಂದು ವಿಚಾರ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಡೈವರ್ಟ್ ಮಾಡಿ
ಅಲ್ಲ ಸರ್, ನಿಮ್ ಪಕ್ಷದವರನ್ನೇ ಚೀಟಿ ಕೊಟ್ಟು ಇದನ್ನ ಹೈಪ್ ಮಾಡ್ಸೋದಂತಲ್ಲ ಸರ್, ಯತ್ನಾಳ್ ಅವ್ರಿಗೆ
ಅದನ್ನು ಹೇಳ್ತಾರೆ. ಅದನ್ನು ಗೊತ್ತಿರೋರು ಯಾರು? ಸರಿ ಹೇಳ್ತಾರೆ ಅವರು, ಯತ್ನಾಳವ್ರಿಗೆ ಚೀಟಿ ಕೊಟ್ಟು ರೈಸ್ ಮಾಡಿಸೋರು ಅಂತ. ನಾವು ನೋಡಿಲ್ಲ, ನೀವು ನೋಡಿಲ್ಲ, ಅವ್ರು ಹೇಳೋದನ್ನ ನಾವು ನಂಬಕ್ಕಾಗತ್ತಾ?
ಅಲ್ಲ, ಚೀಟಿ ಕೊಟ್ಟಿರೋದು ನೋಡಿದ್ವಿ ಸರ್.
ನಾನು ನೋಡಿಲ್ಲಪ್ಪ, ನಾನು ನೋಡಿಲ್ಲ. ಹೊಟ್ಟೆ ಹಸಿತದ.
ಸರ್ ಸರ್ ಸರ್
ಸರ್, ನಾಳೆ ಮಂಡ್ಯದಲ್ಲಿ ಛತ್ರಿ ಚಳುವಳಿ ನಡೀತಾ ಇದೆ.
ನೆನ್ನೆ ಹೇಳಿದ್ನಲ್ಲಪ್ಪ, ಆಕಸ್ಮಿಕ ಮಾತನಾಡೋದನ್ನ ರಾಜಕೀಯವಾಗಿ ಪ್ರೇರೇಪಣೆ ಮಾಡತಕ್ಕಂಥದ್ದು ಬೇಡ. ಆಕಸ್ಮಿಕ ಮಾತನಾಡಿದರೆ ನಾನು ಅದನ್ನು ಸರಿ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳಿದ್ದೀನಿ. ನಾನು ಮಾತಾಡಿದ್ರು ತಪ್ಪೇ, ಇನ್ನೊಬ್ರು ಮಾತಾಡಿದ್ರು ತಪ್ಪೇ. ಆಕಸ್ಮಿಕ ಮಾತನಾಡೋದು ಅದನ್ನ ದೊಡ್ಡ ಪ್ರಮಾಣದಲ್ಲಿ ಮಾತನಾಡೋದು ಬೇಡ. ದಯಮಾಡಿ ಎಲ್ಲರೂ ಕೇಳ್ರಿ.
ಕ್ಷಮೆ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ sir.
ಆ ಥರ ಮಂಡ್ಯ ಜಿಲ್ಲೆಗೆ ಜನಕ್ಕೆ ನೋವಾಗಿದ್ದರೆ ನಾನೇ ವಿಷಾದ ವ್ಯಕ್ತಪಡಿಸ್ತೀನಿ. ಅದನ್ನು ಸಂಪೂರ್ಣ ಕೈ ಬಿಡಲಿ. ನಮ್ಮೆಲ್ಲ ರೈತ ಸಂಘಟನೆಗಳಿರ್ಬೋದು, ಯುವಕರಿರ್ಬೋದು, ರೈತರಿರ್ಬೋದು, ಸೊ ಅವರು ಒಬ್ಬರು ಈ ರಾಜ್ಯದ ನಾಯಕರು. ಅವರೇನು ಮಂಡ್ಯ ಜಿಲ್ಲೆನ ಕಡೆಗಣಿಸೋದು, ಮಂಡ್ಯ ಜಿಲ್ಲೆ ಜನರ ಬಗ್ಗೆ ಅಸಭ್ಯವಾಗಿ ನಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ನಮ್ಮನ್ನೆಲ್ಲ ಗೌರವವಾಗಿ ನಡೆಸ್ಕೋತಾರೆ, ಗೌರವವಾಗಿ ಪ್ರೀತಿಸ್ತಾರೆ, ಜಿಲ್ಲೆನೂ ಪ್ರೀತಿಸ್ತಾರೆ. ಇದು ಆಕಸ್ಮಿಕವಾಗಿ ಮಾತನಾಡ್ತಕ್ಕಂಥ ಸ್ಪೀಡಲ್ಲಿ ಅಂದಿರ್ತಕ್ಕಂಥದ್ದು, ಅದನ್ನು ಕೈ ಬಿಡಬೇಕು ಅಂತ ವಿನಂತಿ ಮಾಡ್ತೀನಿ.
Sir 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 KR Pete Hemavathi ಎಡದಂಡೆ ನಾಲೆ
ಅದು ಹೇಳಿದೆ, ನಾನು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ.
ತನಿಖೆ ಮಾಡ್ತಾರೆ. ಚಲವಾಡ ಕ್ಷಮೆ ಕೇಳಕ್.
ಊಟ ಮಾಡಿ.